ಮತ್ತೊಬ್ರು ಹರೀಶ್ ಅಂತ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಹರೀಶ್ ಅವರೇ.
ಸರ್ ನಮಸ್ಕಾರ ಸರ್.
ನಮಸ್ತೆ ಹರೀಶ್, ಹೇಳಿ ತಮ್ಮ ಪ್ರಶ್ನೆ ಏನು?
ಸರ್ ನಾವು 9 ವರ್ಷ ಆಯ್ತು ಮದುವೆ ಆಗಿ,
ಹ್ಮ್
ಮಕ್ಕಳಾಗಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
IVF ಮಾಡಿಸಿದ್ವಿ ಸರ್. ಅದು IVF fail ಆಯ್ತು.
ಎಷ್ಟು ಸಾರಿ ಮಾಡಿಸಿದ್ರಿ IVF?
ಒಂದ್ಸತಿ ಮಾಡಿಸಿದ್ವಿ ಸರ್.
IVF ಮಾಡೋದಕ್ಕಿಂತ ಮುಂಚೆ ಕೃತಕ ಗರ್ಭಧಾರಣೆ ಮಾಡಿದ್ರ? ವೀರ್ಯ ಹಾಕಿದ್ರ?
ಹ್ಞೂ ಸರ್, ಎಲ್ಲ ಮಾಡಿದ್ರು.
ಎಷ್ಟು ಸಾರಿ ಹಾಕಿದ್ರು?
ಒಂದ್ಸತಿ ಹಾಕಿದ್ರು ಸರ್.
ಏನ್ ತೊಂದರೆ ಅಂತ ಹೇಳಿದ್ದಾರೆ? ಏನ್ ಎಲ್ಲಿ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ದಾರೆ?
ಅದು
ನಿಮ್ಮಲ್ಲೇನೋ ಅಥವಾ ನಿಮ್ಮ ಶ್ರೀಮತಿಯಲ್ಲೋ?
ನಮ್ಮ ಶ್ರೀಮತಿ ಥೈರಾಯ್ಡ್ ಇದೆ, ನಮಗೂ ಒಂದ್ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ IVF ಮಾಡಿದ್ರು, ಫೇಲ್ ಆಯ್ತು ಸರ್. ಮತ್ತೆ ಈಗ ನ್ಯಾಚುರಲ್ ಆಗೇ ಇದೆ ಸರ್,
IVF ಎಲ್ಲಿ ಮಾಡಿದ್ರು? IVF ಎಲ್ಲಿ ಮಾಡಿದ್ರು?
ತುಮಕೂರಲ್ಲಿ ಸರ್.
ನಿಮ್ಗೆ ಅಂದ್ರೆ ನಿಮ್ಮ ವೀರ್ಯ ತೆಗೆದುಕೊಂಡು ನಿಮ್ಮ ಶ್ರೀಮತಿಯವರ ಅಂಡಾಣುಗಳನ್ನ ಈಚೆಗೆ ತೆಗೆದುಕೊಂಡು ಅದನ್ನ ಗರ್ಭ ಮಾಡಿ ಗರ್ಭವನ್ನ ಒಳಕ್ ಹಾಕಿದ್ರ, ಭ್ರೂಣನ ಒಳಗ್ ಹಾಕಿದ್ರ?
ಹಾಂ ಸರ್, ಹೌದು ಸರ್, ಹೌದು ಸರ್.
ಹಾ ಹಾ ಹಾ. ಅಂದ್ರೆ ಒಂದು ಅದಕ್ಕಿಂತ ಮುಂಚೆ ಕೃತಕ ಗರ್ಭಧಾರಣೆ ಟ್ರೈ ಮಾಡಿಲ್ವಾ? ನಿಮ್ಮ ವೀರ್ಯ ತೆಗೆದುಕೊಂಡು ನೇರವಾಗಿ ಸಂಸ್ಕರಣೆ ಮಾಡಿ ನಿಮ್ಮ ಶ್ರೀಮತಿಗೆ ಇಂಜೆಕ್ಟ್ ಮಾಡಿಲ್ವಾ?
ಇಲ್ಲ ಸರ್, ಆ ಥರ ಮಾಡಲಿಲ್ಲ.
ಹಾ ಹಾ. ನಿಮ್ ಶ್ರೀಮತಿಯವ್ರಿಗೆ ಏನ್ ತೊಂದರೆ ಇದೆ ಅಂತ ಬಂತು?
IVF ಒಂದು ಥೈರಾಯ್ಡ್ ಇದೆ ಅಂತ ಹೇಳಿದ್ರು.
ಥೈರಾಯ್ಡ್ ಏನ್ ಪ್ರಾಬ್ಲಮ್ ಇಲ್ಲ ಬಿಡಿ, ಥೈರಾಯ್ಡ್ ಅನ್ನ ಮಾತ್ರೆ ಕೊಟ್ರೆ ಸರಿ ಆಗ್ತದೆ.
ಥೈರಾಯ್ಡ್ ಹಾಂ ಸರ್, ಅದೇ
ಹ್ಮ್ ಹ್ಮ್
ಅದು ಬಿಟ್ರೆ ಬೇರೆ ಏನ್ ಪ್ರಾಬ್ಲಮ್ ಇದೆ ಅಂದ್ರು?
ನಮಗೆ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು.
ಹಾ, ಅದ್ ಬಿಟ್ಟು ಬೇರೆ ಏನ್ ಪ್ರಾಬ್ಲಮ್ ಇದೆ ಅಂದ್ರು?
ಹಂಗಾಗಿ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು ಸರ್.
ಕೆಲಸ ಮಾಡಿ ಹರೀಶ್, ನಿಮ್ಮ ಎಲ್ಲಾ ರಿಪೋರ್ಟ್ಗಳನ್ನ ಒಂದು ಜಿರಾಕ್ಸ್ ಪ್ರತಿ ಮಾಡಿ ನಮ್ಮ ಈ ಪಬ್ಲಿಕ್ ಟಿವಿ ಕಾರ್ಯಾಲಯಕ್ಕೆ ಕಳಿಸ್ಕೊಡಿ.
ಹಾಂ ಸರ್,
ಕಡೆಗೆ ಅಡ್ರೆಸ್ ಹೇಳ್ತಾರೆ, ಅದನ್ನ ನೋಡಿ ಕೂಲಂಕುಷವಾಗಿ ನೋಡಿ ನಿಮ್ಗೆ ಉತ್ತರ ಕೊಡ್ತೀವಿ.
ಓಕೆ.
ಯಾಕೆಂದ್ರೆ ನಿಮ್ಗೆ ಟೆಸ್ಟ್ ಬೇಬಿಗೆ ಹೋಗೋ ಅವಶ್ಯಕತೆ ಇರಲಿಲ್ಲ, ಕೃತಕ ಗರ್ಭಧಾರಣೆ ಮಾಡಿದ್ರೆ ಸಾಕಾಗಿತ್ತು.
ಹಾ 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 ಎಸ್,
ಸಿಂಪಲ್
ಹಾಂ ಸರ್.
ಕಳಿಸ್ಕೊಡ್ಲಿ ಅವರು.
ಟೆಕ್ನಿಕ್ ಸಾಕಾಗಿತ್ತು.
ಸರ್ ಈಗ ಪ್ರೆಗ್ನೆನ್ಸಿ ಇದ್ದಾರೆ ಸರ್, ಈಗ ನಾರ್ಮಲ್ ಆಗಿ.
ಏಕೆ ಅದೇ ನೋಡ್ಬೇಕು ನಿಮ್ಮ ರಿಪೋರ್ಟ್ಸ್. ನಿಮ್ಮ ವೀರ್ಯ ಚೆನ್ನಾಗಿದೆಯಾ?
ಹಾಂ ಸರ್, ಈಗ ಒಟ್ಟು ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು. ಈಗ ನ್ಯಾಚುರಲ್ ಆಗಿ ಪ್ರೆಗ್ನೆನ್ಸಿ ಆಗಿದೆ ಸರ್.
ಎಲ್ಲ ಈಗ ನ್ಯಾಚುರಲ್ ಪ್ರೆಗ್ನೆನ್ಸಿ ಆಗಿದೆಯಂತೆ.
ಈಗ ಆಗಿದೆ, ಮತ್ತೆ ಏನ್ ಸಮಸ್ಯೆ ನಿಮ್ಗೆ?
ಅದಕ್ಕೆ 9 ವರ್ಷ ಆಯ್ತಲ್ಲ ಸರ್, ಅದಕ್ಕೆ ಏನು ಪ್ರಾಬ್ಲಮ್ ಆಗಲ್ವಾ ಅಂತ ಸರ್.
ಈಗ ಎಷ್ಟು ತಿಂಗಳಾಗಿದೆ ಈಗ?
ಈಗ 3 ತಿಂಗಳಾಗಿದೆ ಸರ್.
ಏನಾಗೋದಿಲ್ಲ ಬಿಡಿ, ಏನ್ ತೊಂದರೆ ಇಲ್ಲ. ಅವ್ರ ವಯಸ್ಸೆಷ್ಟು ನಿಮ್ಮ ಶ್ರೀಮತಿಯವರ ವಯಸ್ಸು?
ಅವ್ರಿಗೆ 25 ಸರ್.
ಎಳೆ ವಯಸ್ಸು ಇನ್ನು ಬಿಡಿ, 35 ವರ್ಷವರೆಗೂ ಏನ್ ತೊಂದರೆ ಇಲ್ಲ, ಆರಾಮಾಗಿರಿ.
ಅದೇ.
ಏನ್ IVF necessity ಇರಲಿಲ್ಲ ನೋಡಿ, ಅದಾಗದು ಆಗಿದೆ, ಎಲ್ಲ ತೊಂದರೆಗಳೇನಿಲ್ಲ ಅಂತ ಆಗಿದೆ.
ಹ್ಮ್ ಹೌದು ನೋಡಿ.
ತುಂಬಾ ಸಂತೋಷ, ಏನ್ ತೊಂದರೆ ಇಲ್ಲ, ನೀವು ಗರ್ಭನ ಮುಂದುವರ್ಸಿ.
Thank you Harish ಕರೆ ಮಾಡಿದ್ದಕ್ಕೆ.